ಊರಿಗೆ ಬರಬೇಕು ಅಂತ ಪತ್ರ ಬಂದಿದೆ. ನಾನು ಊರಿಗೆ ಹೋಗುವ ಸಿದ್ಧತೆಯಲ್ಲಿ ಇರಬೇಕಾದ್ರೆ ಈ ಅರವಿಂದ್ ಎಲ್ಲಿ ಹೋಗಿರ್ಬೋದು? ಎಲ್ಲ ಕಡೆ ಹುಡುಕಿದ್ರು ಸಿಗ್ತಾನೇ ಇಲ್ಲ. ಕಾಲೇಜ್ ಕಡೆ ಹೋದ್ರಾಯ್ತು, ಅಲ್ಲಿ ಸಿಗ್ಬೋದು. ಯಾರು
ಅಂಬಿಕಾ, ನಾನು ಯಾರು
ಯಾರಿರ್ಬೋದು?
ಹೇಳ ನೋಡೋಣ ಯಾರು ಅಂತ.
ನನ್ನನ್ನ ಮುಟ್ಟುವ ಧೈರ್ಯ ಯಾರಿಗಿದೆ? ಬಹುಶಃ ನಾನು ಪ್ರೀತಿಸ ಪ್ರಿಯಕರನೇ ಇರ್ಬೋದು.
ಹೌದೇನಲ್ಲೇ, ನಾನೇ ಅಂತ ನಿಂಗೆ ಹೇಗೆ ಗೊತ್ತಾಯ್ತು?
ನಿಮ್ಮ ಹೃದಯದ ಮಿಡಿತ ನನ್ನ ಹೃದಯದಲ್ಲಿ ಕೇಳಿಸ್ತಾ ಇದೆ. ನೀವೇ ಅರವಿಂದ್ ಅಂತ. ಅರವಿಂದ್, ನನ್ನನ್ನ ಮುಟ್ಟುವ ಧೈರ್ಯ, ನನ್ನನ್ನ ಮುಟ್ಟುವ ಹಕ್ಕು ನಿಮಗೆ ಬಿಟ್ಟು ಮತ್ಯಾರಿಗೂ ಇಲ್ಲ ಈ ಪ್ರಪಂಚದಲ್ಲಿ.
ಹೌದೇ ಅಂಬಿಕಾ, ಅರ್ಜೆಂಟ್ ಬರ್ಬೇಕು ಅಂತ ಹೇಳಿದೆಲ್ಲ ಯಾಕೆ?
ಯಾಕಂತ ಕೇಳ್ತಾ ಇದ್ರಲ್ಲ, ನಮ್ಮ ಮದ್ವೆ ಇನ್ನೇನು ಬಹಳ ದಿನಗಳು ಉಳಿದಿಲ್ಲ. ಮುಂದಿನ ತಿಂಗಳು 10ನೇ ತಾರೀಕಿದೆ. ಊರಿಗೆ ಬರಬೇಕು ಅಂತ ಅಪ್ಪ ಪತ್ರ ಬರೆದಿದ್ದಾರೆ. ಅದಕ್ಕೆ ನಾನು ಧರ್ಮಾಪುರಕ್ಕೆ ಹೊರಟಿದ್ದೆ. ನಿಮ್ಮನ್ನ ನೋಡಿ ಹೋಗ್ಬೇಕು ಅಂತ ನನ್ಗೆ ಯಾಕೋ ನನ್ನ ಮನಸ್ಸು ತಳಮಳ ಆಗ್ತಾ ಇತ್ತು ಗೊತ್ತಾ?
ಯಾಕೆ ಇಷ್ಟೊಂದು ಭಯ ಪಡ್ತಿದ್ಯಾ ಅಂಬಿಕಾ? ನಿನ್ ಮದ್ವೆ ಆಗೋರು ಮಾತ್ರ ನೀನು ನಿಮ್ಮಲ್ಲೇ ಇರ್ತೀಯ, ನಿಮ್ಮ ಮನೇಲೇ ಇರ್ತೀಯ. ಮದ್ವೆ ಆದ ನಂತರ ನಮ್ಮ ಮನೇಲೇ ಇರ್ತೀಯ. ಇನ್ನೇನು 15 20 ದಿವಸ ಮಾತ್ರ ಅಲ್ಲ, ಮದ್ವೆ ಆದ ನಂತರ ನಾನು ನೀನು ಇಬ್ರು ಜೋಡಿಯಾಗೇ ಇರ್ಬೋದಲ್ಲ.
ಅರವಿಂದ್, 15 ದಿವಸವಲ್ಲ, 15 ನಿಮಿಷ ಕೂಡ ನಿಮ್ಮನ್ನ ಬಿಟ್ಟಿರ್ಲಿಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ನನ್ನ ಮನಸ್ಸು ಯಾಕೋ ನಿಮ್ಮನ್ನ ಬಿಟ್ಟು ಹೋಗೋಕೆ ಒಪ್ತಿಲ್ಲ. ನನ್ನ ಮನಸ್ಸು ಏನೇನೋ ಕೇಳ್ತಾ ಇದೆ.
ಯಾಕೆ ಇಷ್ಟೊಂದು ಭಯ ಪಡ್ತಿದೀಯ ಅಂಬಿಕಾ? ಅಲ್ಲ ಅಂಬಿಕಾ, ಆಕಸ್ಮಿಕವಾಗಿ ನಾನೇನಾದ್ರೂ ಇವತ್ತೇ ಸತ್ತೋಗ್ಬಿಟ್ರೆ?
ಅರವಿಂದ್, ಅರವಿಂದ್, ದಯವಿಟ್ಟು ಇಂಥ ಮಾತುಗಳನ್ನ ಮಾತಾಡಬೇಡಿ ಅರವಿಂದ್. ಅರವಿಂದ್, ನೀವೇ ನನ್ನ ಪ್ರಾಣವಾಗಿದ್ದೀರಾ. ನೀವೇನಾದ್ರೂ ಸತ್ತು ಹೋದ್ರೆ ನಾನು ಬದುಕುಳಿತೀನಿ ಅಂತ ತಿಳಿದುಕೊಂಡಿದ್ದೀರಾ. ನಿಮ್ಮ ಸಾವಿನ ಸುದ್ದಿಯನ್ನ ಕೇಳಿ ಕೊರಗಿ ಕೊರಗಿ ಕಲ್ಲು ಗೊಂಬೆ ಆಗ್ತೀನಿ. ಎಲ್ಲದೆ ಹೋದ್ರೆ ವಿಷ ಸೇವಿಸಿ ಸತ್ತು ಹೋಗ್ತೀನಿ.
ಅಂಬಿಕಾ!
ಹೌದು ಅರವಿಂದ್, ಒಂದು ಹೆಣ್ಣಿಗೆ ಹತ್ತಾರು ಹಲವಾರು ಆಸೆ ಆಕಾಂಕ್ಷೆಗಳು ಇರ್ತವೆ. ಒಂದು ಹೆಣ್ಣು ತನ್ನ ಹೃದಯವನ್ನ ಒಬ್ಬನಿಗೆ ಮಾತ್ರ ಕೊಡಲು ಸಾಧ್ಯ. ಆ ಹೃದಯವಂತನೇ ಅವಳಿಂದ ದೂರವಾದಾಗ ಆ ಹೆಣ್ಣು ಬದುಕಿ ಸತ್ತಂತೆ. ಅವಳು ಬದುಕಿದ್ರೆ ನೀರಿಲ್ಲದ ಮೀನಿನಲ್ಲಿ ಬದುಕಿದಂತಾಗುತ್ತೆ ಅರವಿಂದ್.
ನಾನು ಅಷ್ಟೇ ಅಂಬಿಕಾ, ನನ್ನ ಹೃದಯದ ಪ್ರಾಣವೇ ನೀನಾಗಿರುವಾಗ ನೀನಿರದೆ ನಾನು ಬದುಕಲು ಸಾಧ್ಯನೇ ಇಲ್ಲ.
ಹಾ ಅರವಿಂದ್, ನಾನು ಬಂದು ಬಹಳ ಹೊತ್ತಾಯ್ತು, ಬಸ್ ಬರುವ ಟೈಮ್ ಆಯ್ತು. ಹಾ ಹೌದು, ನಮ್ಮ ಮದ್ವೆಗೆ ಮತ್ತಿನ್ಯಾರ್ಯಾರು ಬರ್ತಾರೆ?
ನಾನಂತೂ ಬರಲೇಬೇಕಲ್ಲ.
ಯಾಕೆ ಅರವಿಂದ್, ನೀವಿಲ್ದೆ ನಾನೊಬ್ಳೆ ಮದುವೆ ಆಗ್ಬೇಕಾ?
ಹೌದಲ್ಲ ಅಂಬಿಕಾ, ನಮ್ಮ ಮದ್ವೆಗೆ ನಮ್ಮ ಬಂಧು ಬಳಗ, ನಮ್ಮ ಅಪ್ಪ ಅಮ್ಮ, ನಮ್ಮ ಅಕ್ಕಂದ್ರು, ನಮ್ಮ ಮಾವಂದ್ರು ಎಲ್ಲರೂ ಸೇರಿ ನಿಮ್ಮೂರ್ ಮನೆ, ನಿಮ್ಮಂದ್ರೆ ನಿಮ್ಮ ಊರ ಎದುರುಗಡೆ ಇರುವ ಬನಶಂಕರಿ ದೇವಸ್ಥಾನ ಎದುರಿಗೆನೆ ಬರ್ತೇವೆ. ಮದ್ವೆ ಆದ ನಂತರ ನಿನ್ನನ್ನು ಹನಿಮೂನಿಗೆ ಕರ್ಕೊಂಡು ಹೋಗ್ಬೇಕಂತ ನನ್ನ ಆಸೆ ಇದೆ ಅಂಬಿಕಾ.
ಓಹೋ ಹೋ, ಹೌದಾ?
ಹೌದು.
ಹಾಗಾದ್ರೆ ಮಧುಚಂದ್ರಕ್ಕೆ ಹೋಗುವ ಸ್ಥಳ ಯಾವುದು ಅಂತ ಹೇಳ್ತೀರಾ?
ಅಂಬಿಕಾ, ನಾನು ಗೋವಾ ಅಥವಾ ಊಟಿ ಅಂತ ತೀರ್ಮಾನ ಮಾಡಿದ್ದೆ. ನಾನು ಹೋದ್ವಾರ ಇನ್ನು ಗೋವಾಕ್ಕೆ ಹೋಗಿ ಬಂದೆ. ಅಲ್ಲಿ ವಾತಾವರಣ ಯಾಕೋ ನನಗೆ ಇಷ್ಟ ಆಗ್ಲಿಲ್ಲ. ಹಾಗಾಗಿ ನಮ್ಮ ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕಲ್ಲಿ ಪ್ರಸಿದ್ಧವಾಗಿರುವ ಮದಗ್ ಕೆಂಚಮ್ಮನ್ ಕೆರೆ ಇದೆ. ಅಲ್ಲಿಗೆ ನಾನು ನೀನು ಹೋಗಿ ಇಬ್ಬರು ಅಪ್ಪಿಕೊಂಡು ಒಂದು ಸುಂದರವಾದ ಚಿತ್ರಣ ತೆಗೆಸ್ಕೊಂಡು ಬರೋದೇ ನನ್ನೊಂದು ಆಸೆ ಇದೆ ಅಂಬಿಕಾ.
ಹಾ ಹಾ, ನಿಮ್ಮ ಆಸೆ ಆದಷ್ಟು ಬೇಗ ಕೈಗೂಡ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಹಾ ಅರವಿಂದ್, ನಾನಿನ್ನು ಬರ್ತೀನಿ.
ಅಂಬಿಕಾ, ಬರ್ತೀನಿ ಅಂತ ಹೇಳ್ಬಾರ್ದು, ಹೋಗ್ ಬರ್ತೀನಿ ಅಂತ ಹೇಳ್ಬೇಕು.
ಆಯ್ತು ಆಯ್ತು, ದೊರೆಗಳಂತೆ ಹೋಗಿ ಬರ್ತೀನಿ. ಅರವಿಂದ್, ಮತ್ತಿನ್ನೇನಾದ್ರೂ ಕೊಡ್ಬೇಕಾ?
ಅಂಬಿಕಾ, ನೀನೇನು ದೊಡ್ಡದೇನು ಕೊಡೋದು ಬೇಡ.
ಹಾ,
ನೀನು ಹೋಗ್ ಬರೋವರೆಗೂ ನನ್ನ ಮನ್ಸು ಶಾಂತ ರೀತಿಯಿಂದ ಇರೋ ಹಾಗೆ ಒಂದು ಸಿಹಿ ಮುತ್ತು ಕೊಟ್ಟು ಹೋಗ್ಬಿಡು ಅಂಬಿಕಾ.
ಓಹೋ ಹೋ ಹೋ, ಅಷ್ಟೇ ತಾನೇ?
ಅಷ್ಟೇ ಅಪ್ಪ,
ಹಾಗಾದ್ರೆ ಕಣ್ ಮುಚ್ಕೊಳ್ಳಿ.
ಬೇಗ ಕೊಡು ಅಂಬಿಕಾ, ಯಾರಾದ್ರೂ ಕಣ್ಣಿಗೆ ಕಾಣಿಸ್ಕೋಬಹುದು.
ಕಣ್ ಮುಚ್ಕೊಳ್ಳಿ. ಕಣ್ ಮುಚ್ಕೊಳ್ಳಿ ಅಂದ್ರೆ ಮುಚ್ಕೊಳ್ತಿಲ್ಲ, ನಾ ಹೆಂಗ್ ಕೊಡ್ಬೇಕು?
ಸರಿ, ನೀನೇ ಹೇಳ್ದಲ್ಲ ಕಣ್ಣು ಮುಚ್ಕೊಳ್ಳಿ ಕೊಡ್ತೀನಿ ಅಂತ.
ನಿಮ್ಗೆ ಬೇಕೋ ಬೇಡವೋ? ಕಣ್ ಮುಚ್ಕೊಳ್ಳಿ,
ಬೇಕು, ನನ್ನ ಮನ್ಸು ಶಾಂತ ರೀತಿಯಿಂದ್ರಲ್ಲಿ ಬೇಕಾದ್ರಿಲೇ ಬೇಕು.
ಕಣ್ ಮುಚ್ಕೊಳ್ಳಿ ಮತ್ತೆ.
ಓ ಪ್ರಿಯತಮೇ ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯ ದರ್ಶಿನಿ ಮಂದಾಕಿನಿ, ಓ ಪ್ರಿಯತಮೇ ಬಾ ಪ್ರಿಯತಮೇ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆಯು ಬಿಗಿಯಾಗಿ. ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾಂದದಲ್ಲಿ.
ಹೃದಯವು ಮಿಂಚಿದೆ ಎದೆಯಲ್ಲಿ, ಶೃಂಗಾರ ಕಾವ್ಯಕ್ಕೆ ಶ್ರುತಿಯಾದೆ.
ಪ್ರಿಯದರ್ಶಿನಿ ಮಂದಾಕಿನಿ.
ಓ ಪ್ರಿಯತಮ, ಓ ಪ್ರಿಯತಮ.
ಲಾ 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 ಲಾ.
ಅರವಿಂದ್, ಬಾಯ್.